ಖುಷಿ ಆತ್ ನಮ್ಗಂತ್ರಿ ನೋಡೇ ಸ್ವಾರ್ಥಕ್ ಮುಟ್ಟಿತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಹಳ ಖುಷಿ ಅನಿಸ್ತು ಮತ್ ಅತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನ ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ತ ನಿನ್ ನನಗ್ ನನಗ ಹಾಕಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತನಿ ಬರ್ತೇನ್ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನ್ ನೋಡ್ಬೇ ನಿನಗ ಹ ಮತ್ತೆ ನೀವ್ ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕಿದಿ ಮತ್ ಮಗಳ ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನನ್ಗ ಆಗ್ಲಿ ಬೇ ಹಂಗ ಆಗ್ಲಿ ಬಾಳಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗಾತೈತ್ಲಾ ಇಡೀ ರಾಜ್ಯದ ಎಲ್ಲಾ ಚಲೋ ಆಗಿತ್ತು ಸಿದ್ಧ ಅಲ್ಲ ನಿಮ್ ನಿಮ್ ಎಲ್ಲಾರ್ ಆಶೀರ್ವಾದ ಸಿದ್ದರಾಮಯ್ಯ ಸಹ ಇರ್ಲ್ಬೇ ಯಾವಾಗಿದ್ರು ಸಿದ್ದರಾಮಯ್ಯ ಸರ್ ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲಾರ್ದು ಆಶೀರ್ವಾದ ಇಲ್ ಮಗಳನ್ ಮರಿಬೇಡ್ಬೇ ಹಾಗೆ ಏ ಬರ್ತೇವೆ ಹಂಗ್ಯಾಕ ಮಾತಾಡ್ತಿವಿ ನೂರ್ ವರ್ಷ ಆಯುಷ್ ಇರ್ಲಿ ದೇವರ ಹತ್ರ ಬಿಡ್ಕೊತೇನೆ ನಾ ನಾನಮ್ಮ ಮಗಳು ಭೇ ನಾನಮ್ಮ ಆಯ್ತು ಭೇ ಆಗಿಲ್ಲ ಆಗಿಲ್ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನೀನು ಆಯ್ತು ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರಿ ಬಿಡ್ರಿ ಚಂದಗೆ ಬದ್ಕೊಮ್ಮೆ ಎಲ್ಲಾರು ಎಲ್ಲರೂ ಚಲೋ ತಂಗೆ ಬದ್ಕೊಂಡ್ ಬೇ